ಹುನಗುಂದ ತಾಲೂಕಿನ ಅಮರಾವತಿ ಗ್ರಾಮದವರಾದ ನಾಡಿನ ಖ್ಯಾತ ಹಿಂದುಸ್ತಾನಿ ಕ್ಲಾರಿಯೋನೆಟ್, ಶಹನಾಯಿ ಮತ್ತು ಸ್ಯಾಕ್ಸ್ ಫೋನ್ ಕಲಾವಿದರಾಗಿರುವ ಶ್ರೀ ಬಸಪ್ಪ ಎಚ್ ಭಜಂತ್ರಿಯವರಿಗೆ ಕರ್ನಾಟಕ ಸರ್ಕಾರವು ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ನೇ ಸಾಲಿನ ಟಿ. ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿಯೊಂದಿಗೆ ಹತ್ತು ಲಕ್ಷ ರೂಪಾಯಿಗಳ ಬಹುಮಾನವನ್ನು ನೀಡಿ ಗೌರವಿಸಿದೆ. ಮೂಲತಃ ಬಡಕುಟುಂಬದಲ್ಲಿ ಹುಟ್ಟಿದ ಬಸಪ್ಪ ಎಚ್ ಭಜಂತ್ರಿಯವರು ಸತತ ಅರವತ್ತೈದು ವರ್ಷಗಳ ತಮ್ಮ ಸಂಗೀತ ಸೇವೆಯ ಜೊತೆಗೆ ನಾಡಿನ ಹಲವಾರು ಪ್ರತಿಷ್ಠಿತ ನಾಟಕ ಕಂಪನಿಗಳಿಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ವಿವಿಧ ವಾದ್ಯಗಳ ವಾದಕರಾಗಿ ಸೇವೆ ಒದಗಿಸಿದ್ದಾರೆ. ಅಲ್ಲದೇ ದೇಶದ ನಾನಾ ಭಾಗಗಳಲ್ಲಿ ಸಂಗೀತ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಇವರು ಈಗಾಗಲೇ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಪ್ರಶಸ್ತಿ, ಬಿಸ್ಮಿಲ್ಲಾಖಾನ್ ಪ್ರಶಸ್ತಿಯನ್ನು ಪಡೆದಿದ್ದು ಇವರ ಸಂಗೀತದ ಮೇಲಿನ ನಿಷ್ಠೆ, ಸತತ ಪರಿಶ್ರಮದ ಫಲವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ನೇ ಸಾಲಿನ ಟಿ. ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ ಇವರ ಮುಡಿಗೇರಿದ್ದು ಇವರ ಸಾಧನೆ ಬಾಗಲಕೋಟೆ ಜಿಲ್ಲೆಗೆ ಕೀರ್ತಿ ತಂದಿದೆ. ಹುನಗುಂದ ಇಲಕಲ್ ತಾಲೂಕ ಕೊರಮ ಸಮಾಜದ ಕುಂದು ಕೊರತೆಗಳು ಹಾಗೂ ಸಂಘಟನಾತ್ಮಕ ವಿಚಾರಗಳು ಮತ್ತು ನೂಲಿಚೆಂದಯ್ಯನವರ ಜಯಂತ್ಯೋತ್ಸವದ ಕುರಿತು ಚರ್ಚಿಸಲು ದಿನಾಂಕ ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಹುನಗುಂದ ಪಟ್ಟಣದಲ್ಲಿ ಕರೆದ ಪೂರ್ವಭಾವಿ ಸಭೆಯಲ್ಲಿ ಟಿ. ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಬಸಪ್ಪ ಎಚ್ ಭಜಂತ್ರಿಯವರಿಗೆ ಹುನಗುಂದ ಇಳಕಲ್ ಅವಳಿ ತಾಲೂಕಿನ ಕೊರಮ ಸಮಾಜದ ವತಿಯಿಂದ ಗೌರವ ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ನೂಲಿಚೆಂದಯ್ಯ ಕೊರಮ ಹಿತಾಭಿವೃದ್ಧಿ ಸಂಘದ ಹುನಗುಂದ ತಾಲೂಕಾ ಅಧ್ಯಕ್ಷರಾದ ಸಂಗಪ್ಪ ಲಕ್ಷ್ಮಣ ಸಂಗಮದ ಮತ್ತು ಹುನಗುಂದ ತಾಲೂಕ ಪ್ರಧಾನ ಕಾರ್ಯದರ್ಶಿಗಳಾದ ಸುಭಾಷ್ ಲಕ್ಷ್ಮಪ್ಪ ಭಜಂತ್ರಿ, ಇಲಕಲ್ಲ ತಾಲೂಕ ಕೊರಮ ಸಂಘದ ಉಪಾಧ್ಯಕ್ಷರಾದ ಜ್ಞಾನಪ್ಪ ಎಚ್ ಭಜಂತ್ರಿ, ಹುನಗುಂದ ತಾಲೂಕ ಕೊರಮ ಸಂಘದ ಗೌರವ ಅಧ್ಯಕ್ಷರಾದ ರಾಮಣ್ಣ ಸಂಗಮದ, ಕೊರಮ ನೌಕರರ ಸಂಘದ ಬಾಗಲಕೋಟ ಜಿಲ್ಲಾ ಅಧ್ಯಕ್ಷರಾದ ಸುರೇಶ ಭಜಂತ್ರಿ, ಉಪನ್ಯಾಸಕರಾದ ಅಶೋಕ ಭಜಂತ್ರಿ, ಬಸವರಾಜ್ ಎಲ್ ಬೆಳಗಲ್ ಆಶ್ರಯ ಸಮಿತಿ ಸದಸ್ಯರು ಪುರಸಭೆ ಹುನಗುಂದ, ಮುತ್ತಣ್ಣ ಭಜಂತ್ರಿ ವರದಿಗಾರರು, ಚಂದ್ರು ಭಜಂತ್ರಿ, ಶಿವಪ್ಪ ಭಜಂತ್ರಿ, ಈರಪ್ಪ ಭಜಂತ್ರಿ, ಪರಸಪ್ಪ ಭಜಂತ್ರಿ, ಮಹಾಂತೇಶ್ ಎಲ್ ಬೆಳಗಲ್, ರಂಗಪ್ಪ ಭಜಂತ್ರಿ, ಮಲ್ಲಿಕಾರ್ಜುನ್ ಸಂಗಮದ, ಕಲ್ಲೋಳಪ್ಪ ಸಂಗಮದ, ರವಿ ಭಜಂತ್ರಿ, ಮಂಜುನಾಥ್ ಭಜಂತ್ರಿ, ಕಲಾವಿದ ಈರಣ್ಣ ಚೌಡಕಿ ಹಾಗೂ ಹುನಗುಂದ ಹಾಗೂ ಇಳಕಲ್ ಅವಳಿ ತಾಲೂಕಿನ ಎಲ್ಲಾ ಗ್ರಾಮಗಳ ಭಜಂತ್ರಿ ಬಂಧುಗಳು ಉಪಸ್ಥಿತರಿದ್ದರು.
ಇಲ್ಲ, ಎಲ್ಲಾರು ನಿಂದ್ರಿ, ಇಷ್ಟೂರು ನಿಂದ್ರಿ, ರೌಂಡ್ ಇಷ್ಟರು ಬರುವಂಗೆ ನಿಂದ್ರಿ. ಇಲ್ಲ, ಎಲ್ಲಾರು ಬರ್ಲಿ.